ಜಗತ್ತಲ್ಲಿ Muslim ಜನಸಂಖ್ಯೆ ಬೂಮ್, ಕ್ರಿಶ್ಚಿಯಾನಿಟಿ ಹಿಂದಾಕುತ್ತಾ ಇಸ್ಲಾಂ, ಬಂತು ಧರ್ಮಗಳ ರಿಪೋರ್ಟ್. ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಹತ್ತು ಎರಡು ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಜಾಗತಿಕ Muslim ಜನಸಂಖ್ಯೆ ಬರೋಬ್ಬರಿ ಮೂವತ್ನಾಲ್ಕು ಪಾಯಿಂಟ್ ಏಳು ಕೋಟಿ ಹೆಚ್ಚಾಗಿದೆ. ಇಸ್ಲಾಂ ಧರ್ಮ ಜಗತ್ತಲ್ಲೇ ಅತಿ ವೇಗವಾಗಿ ಬೆಳೀತಿದ್ದು, ಈ ಶತಮಾನದಲ್ಲೇ ಕ್ರಿಶ್ಚಿಯಾನಿಟಿ ಹಿಂದಿಕ್ಕಿ ಅತಿ ದೊಡ್ಡ ಧರ್ಮವಾಗಲಿದೆ ಅನ್ನೋ ರಿಪೋರ್ಟ್ ಬಂದಿದೆ. ಅಲ್ಲದೆ Hindu ಧರ್ಮ ಕೂಡ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಧರ್ಮವಾಗಿ ಹೊರಹೊಮ್ಮಿದೆ. ಅಷ್ಟೇ ವೇಗವಾಗಿ ಹಿಂದೂಗಳ ಸಂಖ್ಯೆ ಜಾಸ್ತಿಯಾಗ್ತಿದೆ. ಇನ್ನೊಂದ್ ಕಡೆ ಬೌದ್ಧ ಧರ್ಮ ನಿರಂತರವಾಗಿ ತನ್ನ ಜನಸಂಖ್ಯೆ ಕಳ್ಕೊಳ್ತಿರೋ ಶಾಕಿಂಗ್ ವಿಚಾರವನ್ನ ಪ್ಯೂ ರಿಸರ್ಚ್ ಸೆಂಟರ್ನ ಸಂಶೋಧನೆ ಬಯಲು ಮಾಡಿದೆ. ಅದರಲ್ಲೂ ಚೀನಾದಲ್ಲಿ ಆಲ್ಮೋಸ್ಟ್ ತೊಂಬತ್ಮೂರು ಪರ್ಸೆಂಟ್ ಜನ ಯಾವ ಧರ್ಮದಲ್ಲೂ ಗುರುತಿಸಿಕೊಳ್ಳಲ್ಲ ಅಂತ ಹೇಳಿದೆ. ಹಾಗಿದ್ರೆ ಈಗ ಜಾಗತಿಕವಾಗಿ Hindu, Muslim, ಕ್ರಿಶ್ಚಿಯನ್, ಯಹೂದಿ, ಬೌದ್ಧ ಧರ್ಮ ಅನುಯಾಯಿಗಳ ಅಂಕಿ ಅಂಶ ಹೇಗಿದೆ? ಯಾವ ಧರ್ಮದ ಫಾಲೋವರ್ಸ್ ಜಾಸ್ತಿ ಆಗ್ತಿದ್ದಾರೆ ಅಥವಾ ಕಮ್ಮಿ ಆಗ್ತಿದ್ದಾರೆ? ಯಾವ ಧರ್ಮ ನಶಿಸಿ ಹೋಗ್ತಿದೆ? Hindu ಧರ್ಮ ಯಾವ ದೇಶಗಳಲ್ಲಿ ಹೆಚ್ಚಾಗ್ತಿದೆ? ಎಲ್ಲವನ್ನೂ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡ್ದೆ ನೋಡಿ. ಇಸ್ಲಾಂ ಜನಸಂಖ್ಯೆ ಬೂಮ್. ಎಸ್ ಸ್ನೇಹಿತರೆ, ಇಸ್ಲಾಂ ಧರ್ಮ ಜಗತ್ತಲ್ಲೇ ಅತಿ ವೇಗವಾಗಿ ಬೆಳೀತಿರೋ ಧರ್ಮ ಅಂತ ಅಮೆರಿಕ ಮೂಲದ ಥಿಂಕ್ ಟ್ಯಾಂಕ್ ಪ್ಯೂ ರಿಸರ್ಚ್ ಸೆಂಟರ್ನ ಇತ್ತೀಚಿನ ವರದಿಯೊಂದು ರಿವೀಲ್ ಮಾಡಿದೆ. ಎರಡು ಸಾವಿರದ ಹತ್ತು ಎರಡು ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಜಗತ್ತಲ್ಲಿ ಯಾವ ಯಾವ ಧರ್ಮ ಎಷ್ಟು ಜನಸಂಖ್ಯೆ ಸೇರಿಸಿಕೊಂಡಿವೆ ಅಥವಾ ಕಳ್ಕೊಂಡಿವೆ ಅನ್ನೋ ರಿಪೋರ್ಟ್ ಇದು. ಈ ಹತ್ತು ವರ್ಷಗಳ ಅವಧಿಯಲ್ಲಿ ನಡೆದಿರೋ ಬರೋಬ್ಬರಿ ಎರಡು ಸಾವಿರದ ಏಳ್ನೂರು ಸೆನ್ಸಸ್ಗಳು ಹಾಗೂ ಸರ್ವೇಗಳ ಆಧಾರದಲ್ಲಿ ಈ ರಿಪೋರ್ಟ್ ರೆಡಿ ಮಾಡಲಾಗಿದೆ. ಸೊ ಈ ಹತ್ತು ವರ್ಷಗಳಲ್ಲಿ ಧರ್ಮಗಳ ಸ್ಥಿತಿಗತಿ ಏನಾಗಿದೆ ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಇಸ್ಲಾಂ ಫಾಲೋ ಮಾಡೋ ಜನಸಂಖ್ಯೆ ಹತ್ತು ವರ್ಷಗಳಲ್ಲಿ ಬರೋಬ್ಬರಿ ಮೂವತ್ನಾಲ್ಕು ಪಾಯಿಂಟ್ ಆರು ಎಂಟು ಕೋಟಿ ಜಾಸ್ತಿಯಾಗಿ ಇನ್ನೂರು ಕೋಟಿ ತಲುಪಿದೆ. ಪರ್ಸೆಂಟೇಜ್ ಲೆಕ್ಕದಲ್ಲಿ ಒಂದು ಪಾಯಿಂಟ್ ಎಂಟು ಪರ್ಸೆಂಟ್ ಜಾಸ್ತಿಯಾಗಿ ಮೊದಲ ಬಾರಿಗೆ ಇಪ್ಪತ್ತೈದು ಪಾಯಿಂಟ್ ಆರು ಪರ್ಸೆಂಟ್ ರೀಚ್ ಆಗಿದೆ. ಹಾಗಿದ್ರೆ Muslim ಜನಸಂಖ್ಯೆ ಜಾಸ್ತಿಯಾಗಿರೋದಾದ್ರೂ ಎಲ್ಲಿ? ಮಿಡ್ಲ್ ಈಸ್ಟ್ ಆಫ್ರಿಕಾದಲ್ಲಿ ಜನಸಂಖ್ಯೆ ಏರಿಕೆ. ಈ ರಿಪೋರ್ಟ್ ಪ್ರಕಾರ ಜಗತ್ತಲ್ಲಿ ಅತಿ ಹೆಚ್ಚು ಬೆಳವಣಿಗೆ ದರ ಇರೋ ಪ್ರದೇಶದಲ್ಲೇ Muslim ಜನಸಂಖ್ಯೆ ಕೇಂದ್ರೀಕೃತವಾಗಿದೆ. ಜಾಗತಿಕವಾಗಿ ಜನಸಂಖ್ಯೆ ಬೂಮ್ ಆಗ್ತಿರೋದು ಮಿಡ್ಲ್ ಈಸ್ಟ್, ಉತ್ತರ ಆಫ್ರಿಕಾ ಹಾಗೂ ಏಷ್ಯಾ ಪೆಸಿಫಿಕ್ ಭಾಗಗಳಲ್ಲಿ. ಈ ಪೈಕಿ ಮಿಡ್ಲ್ ಈಸ್ಟ್ ಹಾಗೂ ಉತ್ತರ ಆಫ್ರಿಕಾದಲ್ಲಿ Muslim ಜನಸಂಖ್ಯೆ ತೊಂಬತ್ನಾಲ್ಕು ಪರ್ಸೆಂಟ್ ಇದೆ. ಉಳಿದಂತೆ ಸಬ್ ಸಹರಾ ಆಫ್ರಿಕಾ, ಅಂದ್ರೆ ಸಹರಾ ಮರುಭೂಮಿಯ ಕೆಳಭಾಗದಲ್ಲಿ ಹಾಗೂ ಏಷ್ಯಾ ಪೆಸಿಫಿಕ್ನಲ್ಲಿ Muslim ಜನಸಂಖ್ಯೆ ಆ ಭಾಗದ ಮೂರನೇ ಒಂದರಷ್ಟಿದೆ. ಅದರಲ್ಲೂ ಏಷ್ಯಾ ಪೆಸಿಫಿಕ್ ಭಾಗದಲ್ಲಿ ಈ ಹತ್ತು ವರ್ಷಗಳಲ್ಲಿ Muslim ಜನಸಂಖ್ಯೆ ಹದಿನಾರು ಪಾಯಿಂಟ್ ಎರಡು ಪರ್ಸೆಂಟ್ ಜಾಸ್ತಿಯಾಗಿದೆ. ಏಷ್ಯಾ ಪೆಸಿಫಿಕ್ ಅಂದ್ರೆ ಭಾರತ ಕೂಡ ಸೇರ್ಕೊಳ್ಳುತ್ತೆ. ಇನ್ನು ಇಸ್ಲಾಂ ಜನಸಂಖ್ಯೆ ಬೆಳವಣಿಗೆಗೆ ಹೈ ಬರ್ತ್ ರೇಟ್ ಅಥವಾ ಹೆಚ್ಚು ಜನನ ದರ ಕಾರಣ ಅಂತ ಸ್ಟಡಿ ಹೇಳಿದೆ. ಜೊತೆಗೆ ವಯಸ್ಕರಾಗಿ ಬೇರೆ ಧರ್ಮ ಬಿಟ್ಟು ಇಸ್ಲಾಂ ಧರ್ಮ ಸ್ವೀಕರಿಸೋರ ಸಂಖ್ಯೆಯಾಗ್ಲಿ, ಆ ವಯಸ್ಸಿನಲ್ಲಿ ಇಸ್ಲಾಂ ಬಿಡ್ತಿರೋರ ಸಂಖ್ಯೆಯಾಗ್ಲಿ ತೀರಾ ಕಡಿಮೆ ಅಂತ ಪ್ಯೂ ರಿಸರ್ಚ್ ಹೇಳಿದೆ. ಆದ್ರೆ ಒಂದು ಮೇಜರ್ ಧರ್ಮ ಮಾತ್ರ ದೊಡ್ಡ ಸಂಖ್ಯೆಯನ್ನ ಅನುಯಾಯಿಗಳನ್ನ ಕಳ್ಕೊಳ್ತಿದೆ. ಅದು ಈಗಿನ ಅತಿದೊಡ್ಡ ಧರ್ಮ. ಕ್ರಿಶ್ಚಿಯನ್ನರ ಪರ್ಸೆಂಟೇಜ್ ಕುಸಿತ. ಸ್ನೇಹಿತರೆ, ಕ್ರಿಶ್ಚಿಯನ್ನರ ಜನಸಂಖ್ಯೆ America, U K, Australia, France, ಉರುಗ್ವೆಯಂಥ ದೇಶಗಳಲ್ಲೇ ಐವತ್ತು ಪರ್ಸೆಂಟ್ಗಿಂತ ಕಮ್ಮಿಯಾಗಿದೆ. ಅಂದ್ರೆ ಉಳಿದ ಧರ್ಮಗಳ ಅನುಯಾಯಿಗಳ ಸಂಖ್ಯೆ ಐವತ್ತು ಪರ್ಸೆಂಟ್ ದಾಟಿದೆ. ಎರಡು ಸಾವಿರದ ಇಪ್ಪತ್ತರ ಅಂಕಿ ಅಂಶಗಳ ಪ್ರಕಾರ ಜಗತ್ತಲ್ಲಿ ಎರಡು ಪಾಯಿಂಟ್ ಮೂರು ಬಿಲಿಯನ್ ಅಥವಾ ಇನ್ನೂರ ಇಪ್ಪತ್ಮೂರು ಕೋಟಿ ಜನ ಕ್ರೈಸ್ತ ಧರ್ಮ ಫಾಲೋ ಮಾಡ್ತಿದ್ದಾರೆ. ಇದು ಎರಡು ಸಾವಿರದ ಹತ್ತಕ್ಕಿಂತ ಹನ್ನೆರಡು ಪಾಯಿಂಟ್ ಒಂದು ಆರು ಕೋಟಿ ಜಾಸ್ತಿ. ಆ ಮೂಲಕ ಕ್ರೈಸ್ತ ಧರ್ಮನೇ ಜಗತ್ತಿನ ಅತಿ ದೊಡ್ಡ ಧರ್ಮವಾಗಿ ಉಳ್ಕೊಂಡಿದೆ. ಮಿಡ್ಲ್ ಈಸ್ಟ್, ಏಷ್ಯಾ ಪೆಸಿಫಿಕ್ ಬಿಟ್ರೆ ಜಗತ್ತಿನ ಇತರ ಭಾಗಗಳಲ್ಲಿ ಈಗ್ಲೂ ಮೆಜಾರಿಟಿ ಧರ್ಮ. ಅದರಲ್ಲೂ ಎರಡು ಸಾವಿರದ ಹತ್ತು ಇಪ್ಪತ್ತರ ಅವಧಿಯಲ್ಲಿ ಸಬ್ ಸಹರಾ ಕ್ರಿಶ್ಚಿಯನ್ ಜನಸಂಖ್ಯೆ ಯುರೋಪಿಯನ್ ಕ್ರಿಶ್ಚಿಯನ್ ಜನಸಂಖ್ಯೆಯನ್ನ ಓವರ್ಟೇಕ್ ಮಾಡಿದೆ. ದಕ್ಷಿಣ ಅಮೆರಿಕ ಕ್ರಿಶ್ಚಿಯನ್ ಜನಸಂಖ್ಯೆ ಕೂಡ ಯುರೋಪ್ ಓವರ್ಟೇಕ್ ಮಾಡಿದೆ. ಸೊ ಒಟ್ಟಾರೆಯಾಗಿ ಪರ್ಸೆಂಟೇಜ್ ಲೆಕ್ಕದಲ್ಲಿ ಜಗತ್ತಲ್ಲಿ ಸದ್ಯ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಪರ್ಸೆಂಟ್ ಕ್ರಿಶ್ಚಿಯನ್ನರಿದ್ದಾರೆ. ಆದ್ರೆ ಎರಡು ಸಾವಿರದ ಹತ್ತರಲ್ಲಿ ಇದು ಮೂವತ್ತು ಪಾಯಿಂಟ್ ಆರು ಪರ್ಸೆಂಟ್ ಇತ್ತು. ಸೊ ಜನಸಂಖ್ಯೆ ಪಾಲುದಾರಿಕೆಯಲ್ಲಿ ಕ್ರಿಶ್ಚಿಯಾನಿಟಿ ಒಂದು ಪಾಯಿಂಟ್ ಎಂಟು ಪರ್ಸೆಂಟ್ ಕಳ್ಕೊಂಡಿದೆ. ಅದರಲ್ಲೂ ಯುರೋಪ್, ಅಮೆರಿಕ, ಕೆನಡಾ ಹಾಗೂ ಪೆಸಿಫಿಕ್ಸ್ ದ್ವೀಪಗಳಲ್ಲಿ ಜನ ಧರ್ಮ ಬಿಡ್ತಿದ್ದಾರೆ. ಆದ್ರೆ ಇವರೆಲ್ಲ ಕ್ರಿಶ್ಚಿಯಾನಿಟಿ ಬಿಟ್ಟು ಯಾವ ಧರ್ಮಕ್ಕೋಗ್ತಿದ್ದಾರೆ ಅನ್ನೋದು ಇಂಟ್ರೆಸ್ಟಿಂಗ್ ವಿಚಾರ. ನೂರ ತೊಂಬತ್ತು ಕೋಟಿ ಜನರಿಗೆ ಧರ್ಮ ಇಲ್ಲ. ಎಸ್ ಸ್ನೇಹಿತರೆ, ಹಿಂದೂ ಧರ್ಮ ಆಚರಣೆ ಮಾಡೋರಿಗಿಂತ ಜಾಸ್ತಿ ಜನ ಜಗತ್ತಲ್ಲಿ ಯಾವುದೇ ಧರ್ಮದ ಜೊತೆಗೂ ಗುರುತಿಸಿಕೊಳ್ತಿಲ್ಲ. ಬರೋಬ್ಬರಿ ನೂರ ತೊಂಬತ್ತು ಕೋಟಿ ಜನ ನಾವು ನಾಸ್ತಿಕರು ಅಥವಾ ದೇವರನ್ನ ನಂಬಲ್ಲ. ನಾವು ಅಜ್ಞೇಯತಾವಾದಿಗಳು, ಅಂದ್ರೆ ದೇವರು ಇದಾನೋ ಇಲ್ವೋ ಗೊತ್ತಿಲ್ಲ, ಇದನ್ನ ಯಾರೂ ಕಂಡುಹಿಡಿಯೋಕಾಗಲ್ಲ ಅಂತ ನಂಬ್ತಿದ್ದಾರೆ. ಅಥವಾ ಸಿಂಪಲ್ ಆಗಿ ನಾವು ಯಾವ ಧರ್ಮದಲ್ಲೂ ಗುರುತಿಸಿಕೊಳ್ಳಲ್ಲ ಅನ್ನೋ ಜನಸಂಖ್ಯೆ ನೂರ ತೊಂಬತ್ತು ಕೋಟಿ ಇದೆ.
ಪರ್ಸೆಂಟೇಜ್ ಲೆಕ್ಕದಲ್ಲಿ ಬರೋಬ್ಬರಿ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಇಸ್ಲಾಂ ಬಿಟ್ರೆ ಈ ಅನ್ ಅಫಿಲಿಯೇಟೆಡ್ ಜನಸಂಖ್ಯೆನೇ ವೇಗವಾಗಿ ಬೂಮ್ ಆಗ್ತಿರೋದು. ಎರಡು ಸಾವಿರದ ಹತ್ತು ಇಪ್ಪತ್ತರ ಅವಧಿಯಲ್ಲಿ ಇವರ ಸಂಖ್ಯೆ ಬರೋಬ್ಬರಿ ಇಪ್ಪತ್ತೇಳು ಕೋಟಿ ಜಾಸ್ತಿಯಾಗಿದೆ. ಈ ಸಮುದಾಯಕ್ಕೆ ಅತಿ ಹೆಚ್ಚು ಕೊಡುಗೆ ಬರ್ತಿರೋದು ಎಲ್ಲಿಂದ? ಶಾಕಿಂಗ್ ಅಂದ್ರೆ ಜಗತ್ತಿನ ಅತಿದೊಡ್ಡ ಬುದ್ಧಿಸ್ಟ್ ದೇಶ ಅಂತ ನಂಬಲಾಗಿರೋ ಚೀನಾದಿಂದ. ಚೀನಾದಲ್ಲಿರೋ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ನೂರ ಮೂವತ್ತು ಕೋಟಿಗೂ ಹೆಚ್ಚು ಜನ ನಾವು ಯಾವ ಧರ್ಮಕ್ಕೂ ಸೇರಲ್ಲ ಅಂತಿದ್ದಾರೆ. ಅದರಲ್ಲೂ ಯುವಪೀಳಿಗೆ, ಯಂಗರ್ ಜನರೇಷನ್ ಸಂಘಟಿತ ಧರ್ಮ ಬಿಡ್ತಿದ್ದಾರೆ. ಅಮೆರಿಕ ಸೇರಿ ಮೂವತ್ತೈದಕ್ಕೂ ಹೆಚ್ಚು ದೇಶಗಳಲ್ಲಿ ಈ ಸಮುದಾಯದ ಜನಸಂಖ್ಯೆ ಗಣನೀಯವಾಗಿ ಜಾಸ್ತಿಯಾಗ್ತಿದೆ. ಜಪಾನ್ನಲ್ಲೂ ಈ ಸಮುದಾಯದ ಸಂಖ್ಯೆ ಜಾಸ್ತಿಯಾಗ್ತಿದೆ. ಪರಿಣಾಮ ಬೌದ್ಧರ ಸಂಖ್ಯೆ ಕಮ್ಮಿಯಾಗ್ತಿದೆ. ಒಂದು ಪಾಯಿಂಟ್ ಎಂಟು ಕೋಟಿ ಕುಸಿತ. ಎಸ್ ಸ್ನೇಹಿತರೆ, ಈ ಹತ್ತು ವರ್ಷಗಳಲ್ಲಿ ಬೌದ್ಧರ ಜನಸಂಖ್ಯೆ ಹದಿನೆಂಟು ಪಾಯಿಂಟ್ ಆರು ಕೋಟಿ ಕಮ್ಮಿಯಾಗಿ ಕೇವಲ ಮೂವತ್ತೆರಡು ಪಾಯಿಂಟ್ ನಾಲ್ಕು ಕೋಟಿಗೆ ಇಳಿದಿದೆ. ಅಂದ್ರೆ ಮೂರನೇ ಒಂದರಷ್ಟು ಬುದ್ಧಿಸ್ಟ್ ಜನಸಂಖ್ಯೆ ಹತ್ತೇ ವರ್ಷದಲ್ಲಿ ಕಣ್ಮರೆಯಾಗಿದೆ. ಈಗ ಜಗತ್ತಲ್ಲಿ ಕೇವಲ ನಾಲ್ಕು ಪರ್ಸೆಂಟ್ ಬೌದ್ಧರಿದ್ದಾರೆ. ಆದ್ರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಈ ಸ್ಟಡಿ ಪ್ರಕಾರ ನಾವು ಬೌದ್ಧರು ಅಂತ ಅಧಿಕೃತವಾಗಿ ಗುರುತಿಸಿಕೊಳ್ಳೋರ ಸಂಖ್ಯೆ ಮಾತ್ರ ಕಮ್ಮಿಯಾಗಿರೋದು. ಆದ್ರೆ ಬುದ್ಧಿಸ್ಟ್ ಆಚರಣೆ ಸಂಪ್ರದಾಯ ಫಾಲೋ ಮಾಡೋರ ಸಂಖ್ಯೆ ಜಾಸ್ತಿನೇ ಇರ್ಬೋದು. ಸರ್ವೆಗಳಲ್ಲಿ ಅವರು ಕವರ್ ಆಗಿರಲ್ಲ ಅಂತ ಈ ಸ್ಟಡಿ ಹೇಳ್ತಿದೆ. ಈಗ ಹಿಂದೂ ಧರ್ಮದ ವಿಚಾರ ನೋಡೋಣ. ನಾಲ್ಕನೇ ಅತಿ ದೊಡ್ಡ ಧರ್ಮ, ಡಯಾಸ್ಪೋರಾ ಪ್ರದೇಶಗಳಲ್ಲಿ ಬೂಮ್. ಜಗತ್ತಲ್ಲಿ ಈಗ ಹದಿನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಹಿಂದೂ ಜನಸಂಖ್ಯೆ ಇದೆ. ಅಂದ್ರೆ ನೂರರಲ್ಲಿ ಆಲ್ಮೋಸ್ಟ್ ಹದಿನೈದು ಜನ ಹಿಂದೂಗಳಿದ್ದಾರೆ. ಕ್ರಿಶ್ಚಿಯಾನಿಟಿ, ಇಸ್ಲಾಂ, ಅನ್ ಅಫಿಲಿಯೇಟೆಡ್ ಸಮುದಾಯ ಬಿಟ್ರೆ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಧರ್ಮ. ಒಟ್ಟು ನೂರ ಇಪ್ಪತ್ತು ಕೋಟಿ ಹಿಂದೂ ಜನಸಂಖ್ಯೆ ಇದೆ. ಎರಡು ಸಾವಿರದ ಹತ್ತು ಇಪ್ಪತ್ತರ ಅವಧಿಯಲ್ಲಿ ಹನ್ನೆರಡು ಪಾಯಿಂಟ್ ಆರು ಕೋಟಿ ಜಾಸ್ತಿಯಾಗಿದ್ದಾರೆ. ತೊಂಬತ್ತೈದು ಪರ್ಸೆಂಟ್ ಹಿಂದೂಗಳಿಗೆ ಭಾರತವೇ ಮನೆ. ಆದ್ರೆ ಉಳಿದ ಐದು ಪರ್ಸೆಂಟ್ ಹಿಂದೂ ಡಯಾಸ್ಪೋರಾ ಜಗತ್ತಿನ ತುಂಬ ಹರಡಿಕೊಂಡಿದೆ. ಅದರಲ್ಲೂ ಮಿಡ್ಲ್ ಈಸ್ಟ್, ಉತ್ತರ ಆಫ್ರಿಕಾ, ಉತ್ತರ ಅಮೆರಿಕಾ ಪ್ರದೇಶಗಳಲ್ಲಿ ಹಿಂದೂಗಳ ಸಂಖ್ಯೆ ಜಾಸ್ತಿಯಾಗಿದೆ. ಅಮೆರಿಕ, ಮಿಡ್ಲ್ ಈಸ್ಟ್ನಲ್ಲಿ ಹಿಂದೂ ಜನಸಂಖ್ಯೆ ಜಾಸ್ತಿ ಇರೋದು ಹಳೆ ವಿಚಾರ. ಆದ್ರೆ ಪ್ಯೂ ರಿಪೋರ್ಟ್ ಅರವತ್ತೆರಡು ಪರ್ಸೆಂಟ್ ಹಿಂದೂಯಿಸಂ ಬೆಳವಣಿಗೆ ಉತ್ತರ ಆಫ್ರಿಕಾ ಪ್ರದೇಶದಲ್ಲಿ ಕಂಡುಬಂದಿದೆ ಅಂತ್ಹೇಳಿದೆ. ಡಯಾಸ್ಪೋರಾ ಅಂದ ತಕ್ಷಣ ಯಹೂದಿಗಳ ಬಗ್ಗೆ ಹೇಳಲೇಬೇಕು. ಯಾಕಂದ್ರೆ ಯಹೂದಿಗಳ ಮಾತೃಭೂಮಿ ಇಸ್ರೇಲ್ಗಿಂತ ಜಗತ್ತಿನ ಇತರ ಭಾಗಗಳಲ್ಲಿರೋ ಯಹೂದಿಗಳ ಸಂಖ್ಯೆನೇ ಜಾಸ್ತಿ. ಹತ್ತು ಲಕ್ಷ ಯಹೂದಿಗಳ ಸೇರ್ಪಡೆ. ಎರಡು ಸಾವಿರದ ಹತ್ತು ಇಪ್ಪತ್ತರ ಅವಧಿಯಲ್ಲಿ ಯಹೂದಿಗಳ ಸಂಖ್ಯೆ ಒಂದು ಪಾಯಿಂಟ್ ನಾಲ್ಕು ಕೋಟಿಯಿಂದ ಒಂದು ಪಾಯಿಂಟ್ ಐದು ಕೋಟಿಗೆ ಜಾಸ್ತಿಯಾಗಿದೆ. ಪರ್ಸೆಂಟೇಜ್ ಲೆಕ್ಕದಲ್ಲಿ ಆರು ಪರ್ಸೆಂಟ್ ಹೆಚ್ಚು. ಆದ್ರೆ ಜಗತ್ತಿನ ಒಟ್ಟಾರೆ ಜನಸಂಖ್ಯೆಯಲ್ಲಿ ಯಹೂದಿಗಳ ಪಾಲು ಕೇವಲ ಸೊನ್ನೆ ಪಾಯಿಂಟ್ ಎರಡು ಪರ್ಸೆಂಟ್. ಒಂದು ಪಾಯಿಂಟ್ ಐದು ಕೋಟಿ ಯಹೂದಿಗಳ ಪೈಕಿ ನಲವತ್ತೈದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಜನ ಮಾತ್ರ ಇಸ್ರೇಲ್ನಲ್ಲಿರೋದು. ಉಳಿದೋರು ಯುರೋಪ್, ಅಮೆರಿಕ ಸೇರಿ ಜಗತ್ತಿನ ತುಂಬಾ ಹರಡಿದ್ದಾರೆ. ಅಲ್ಲದೆ ಯಹೂದಿಗಳಿಗಿಂತ ಜಗತ್ತಿನ ಇತರ ಸಣ್ಣಪುಟ್ಟ ಧರ್ಮಗಳ ಒಟ್ಟಾರೆ ಜನಸಂಖ್ಯೆ ಜಾಸ್ತಿಯಾಗಿದೆ. ಅದ್ರಲ್ಲೂ ಚೀನಾದ ದಾವೋಯಿಸ್ಮ್, ಮಿಡಲ್ ಈಸ್ಟ್ನ ಬಾಹಾ, ಜೈನರು, ಸಿಖ್ಖರು, ಗುರುತಿಸಲಾಗಿರೋ ಬುಡಕಟ್ಟು ಜನರ ಸಂಖ್ಯೆ ಜಾಸ್ತಿಯಾಗ್ತಿದೆ. ಇವೆಲ್ಲಾ ಧರ್ಮ ಸೇರಿ ಜಗತ್ತಿನ ಎರಡು ಪಾಯಿಂಟ್ ಎರಡು ಪರ್ಸೆಂಟ್ ಜನಸಂಖ್ಯೆಯಾಗ್ತಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಜಗತ್ತಿನ ಮೇಜರ್ ಧರ್ಮಗಳ ಅಂಕಿ ಸಂಖ್ಯೆಗಳ ಮಾಹಿತಿ ತಿಳಿಸಿಕೊಡೋ ಪ್ರಯತ್ನ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.